ಹಲೋ ಫ್ರೆಂಡ್ಸ್, ನಮಸ್ಕಾರ. Kitchen Easy Spices ಅಥವಾ ಸಾಂಬಾರ್ ಪಾಯಿಂಟಲ್ಲಿ ಇವತ್ತಿನ ಲಂಚ್ ಮೆನು ಏನು ಇದೆ ಅಂತಂದರೆ, ವೈಟ್ ರೈಸ್ ಇದೆ. ಪಲ್ಯ ಬಂದ್ಬಿಟ್ಟು ತೊಂಡೆಕಾಯಿ ಪಲ್ಯ, ಆಲ್ಮೋಸ್ಟ್ ಇನ್ನೇನು ಖಾಲಿ ಆಯಿತು. ಅದೇ ಥರ ಉಸ್ಲಿ, ಮಿಕ್ಸ್ಡ್ ಕಾಳುಗಳ ಉಸ್ಲಿ. ಇದರಲ್ಲಿ ಕಾಬೂಲಿ ಚನ, ಶೇಂಗಾಯಿ, ಕಡಲೆಕಾಯಿ, ಆಮೇಲೆ ಕಡಲೆಕಾಳು ಇಷ್ಟೆಲ್ಲ ಹಾಕಿ ಉಸ್ಲಿ ಮಾಡಿದ್ವಿ. ಅದು ಆಲ್ಮೋಸ್ಟ್ ಖಾಲಿ ಆಯಿತು. ಸೊ ನಮ್ಮ ರೆಗ್ಯುಲರ್ ಫೇವ್ರೇಟ್ ದಾಲ್ ಪಾಲಕ್ ಪಪ್ಪು ಇದೆ. ಮತ್ತು ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರು, ಬೇಳೆ ಜೊತೆಗೆ ಚಪ್ರದ ಅವರೆಕಾಯಿ, ಬದನೆಕಾಯಿ, ಸೋರೆಕಾಯಿ ಎಲ್ಲ ಹಾಕಿ ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರಿದೆ. ಟೊಮೆಟೊ ರಸಮ್ಮು. ನಿನ್ನೆ ಮೈಸೂರು ರಸಮ್ ಇತ್ತು, ಇವತ್ತು ಟೊಮೆಟೊ ರಸಮ್. ಇದು ತಮಿಳ್ನಾಡು ಸ್ಟೈಲು ಪುಳಿಕೊಳಂಬು. ಹುಣಸೆಹಣ್ಣು ಟೇಸ್ಟ್ ಜಾಸ್ತಿ ಇರುತ್ತೆ. ಸೊ ಇದು ಪುಳಿಕೊಳಂಬು ಅಂತಂತಾರೆ. ಸೊ ಪುಳಿಕೊಳಂಬು ಮತ್ತು ಕರ್ಡ್ ರೈಸ್. ಸೊ ಇಷ್ಟು ಇವತ್ತಿನ ಲಂಚ್ ಮೆನು. Thank you.